ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಒಂದು ಕತೆ ಹೇಳಬೇಕು ಅಂತ ಬಂದಿದ್ದೀನಿ. ಕೃತಯುಗದಲ್ಲಿ ಒಂದು ದೊಡ್ಡ ಒಂಟೆ ಇತ್ತಂತೆ. ಅದಕ್ಕೆ ಅದರದ್ದು ಹಿಂದಿನ ಜನ್ಮದೆಲ್ಲ ಸಂಗತಿಗಳು ಕೂಡ ನೆನಪಿನಲ್ಲಿತ್ವಂತೆ. ಅದು ಕಠಿಣವಾದ ವ್ರತಗಳನ್ನು ಮತ್ತು ಕಷ್ಟಕರವಾದ ಆಚರಣೆಗಳನ್ನೆಲ್ಲ ಮಾಡ್ತಿತ್ತು. ಆ ಕಾರ್ಯನ ಮೆಚ್ಚಿ ಬ್ರಹ್ಮನು ಪ್ರತ್ಯಕ್ಷ ಆಗಿ ಒಂದಿನ, ತಪಸ್ಸಿನಲ್ಲಿ ಶ್ರೇಷ್ಠತೆಯನ್ನು ಹೊಂದಿದ ಒಂಟೆಯೇ, ನಿನ್ನ ಆಸೆ ಏನು ಅಂತ ಆ ಬ್ರಹ್ಮ ಕೇಳಿದ್ರಂತೆ. ತಕ್ಷಣ ಆ ಒಂಟೆ ಏನು ಮಾಡ್ತಂತೆ, ಹೇ ಸೃಷ್ಟಿಕರ್ತನೇ, ನೂರು ಯೋಜನ ದೂರದಲ್ಲಿರುವ ಆಹಾರವನ್ನು ನಾನಿರುವ ಸ್ಥಳದಲ್ಲೇ ನಾನು ಇರುವಂತೆಯೇ ಉಣ್ಣುವಂತೆ ನನ್ನ ಕತ್ತನ್ನು ನೀಳವಾಗಿ ಮಾಡುವಂತ ಕೇಳ್ಕೊಳ್ತಂತೆ. ಅಂದರೆ ನಾನು ಇರೋ ಪ್ಲೇಸಲ್ಲೇ, ನಾನಿರೋ ಸ್ಥಳದಲ್ಲೇ ಆಹಾರನ ನಾನು ಸೇವಿಸೋ ಹಾಗೆ ನನ್ನ ಕತ್ತನ್ನು ಸ್ವಲ್ಪ ನೀಳವಾಗಿ ಮಾಡು ಅಂತ ಕೇಳ್ತಂತೆ. ಹಾಗೆ ಆಗಲಿ ಅಂತ ಬ್ರಹ್ಮ ವರ ಕೊಟ್ರಂತೆ. ಈ ವರನ್ ಪಡೆದ ಮೇಲೆ ಒಂಟೆ ಅಲುಗಾಡ್ತಾನೇ ಇರಲಿಲ್ವಂತೆ, ಮೇಯೋದಕ್ಕೆ ಹೋಗ್ತಾನೇ ಇರಲಿಲ್ವಂತೆ. ಇದ್ದ ಜಾಗದಲ್ಲೇ ಅದರದ್ದು ಉದ್ದನೆಯ ಕತ್ತನ್ನು ಚಾಚಿ ಹುಲ್ಲನ್ನು ಮೇಯುತ್ತಾ ಕಾಲ ಕಳೀತಿತ್ತಂತೆ. ಹೀಗಾಗಿ ತುಂಬ ಸೋಮಾರಿಯಾಗ್ಬಿಟ್ಟಿತ್ತಂತೆ. ಒಂದಿನ ಆ ಒಂಟೆ ಇರೋ ಜಾಗದಲ್ಲಿ ಬಿರುಗಾಳಿ ಎದ್ದಿತ್ತಂತೆ. ಕೂಡಲೇ ಅದು ತನ್ನ ಕತ್ತನ್ನು ಒಂದು ಗುಹೆಯೊಳಗೆ ತೂರಿಸ್ತು. ಮಳೆಯು ಬಿರುಗಾಳಿಯು ಜೋರಾಗಿ ಬರುತ್ತಿತ್ತು. ಆದ್ದರಿಂದ ಆಹಾರವಿಲ್ಲದೆ ಈ ಒಂಟೆ ಬಾಡಿ ಬಸವಳಿದು ಹೋಯಿತು. ಪಾಪ ಅದಕ್ಕೆ ಆಹಾರ ಇಲ್ಲದೆ ತುಂಬನೇ ಸೊರಗೋಯ್ತಂತೆ. ಆಗ ಆ ಮಳೆಯಲ್ಲಿ ಒದ್ದೆಯಾದ ಒಂದು ನರಿ ಬಂದು ಗುಹೆಯೊಳಗೆ ಸೇರ್ಕೊಳ್ತಂತೆ. ನರಿಗೂ ತುಂಬನೇ ಹಸುವಾಗಿತ್ತಂತೆ. ಅದೇನು ಮಾಡ್ತು, ಒಂಟೆ ಕತ್ತನ್ನೇ ಕಚ್ಚಿ ತಿನ್ನಲು ಸ್ಟಾರ್ಟ್ ಮಾಡ್ತಂತೆ. ಆಗ ಒಂಟೆ ತನ್ನ ಕತ್ತನ್ನು ಎಷ್ಟೇ ಚಿಕ್ಕದು ಮಾಡ್ಕೊಳ್ಬೇಕು ಅಂತ ಪ್ರಯತ್ನಿಸಿದ್ರೂ ಸಹ ಅದು ಸಾಧ್ಯವಾಗಲೇ ಇಲ್ವಂತೆ. ಹಾಗಾಗಿ ಆ ನರಿ ಆ ಒಂಟೆಯ ಕತ್ತನ್ನು ಕಚ್ಚಿ ಕಚ್ಚಿ ತಿಂದು ಅದನ್ನು ಕೊಂದೇ ಬಿಡ್ತಂತೆ. ಆ ನರಿಗೆ ಅದು ಒಂದು ದೊಡ್ಡ ಔತಣನೇ ಆಗೋಯ್ತಂತೆ. ಮಳೆ ನಿಂತ ಮೇಲೆ ನರಿ ಹೊರಗೆ ಹೋಯಿತು. ಒಂಟೆ ತನ್ನ ಸೋಮಾರಿತನದಿಂದ ಪ್ರಾಣ ಬಿಡ್ತಂತೆ. ಅದಕ್ಕೆ ಈ ಕಥೆಯಿಂದ ನಾವು ಏನು ತಿಳ್ಕೊಬಹುದು ಅಂದರೆ, ಸೋಮಾರಿತನನ ಕಿತ್ತ ಬಿಸಾಕಬೇಕು ಮತ್ತು ನಮ್ಮ ಐದು ಇಂದ್ರಿಯಗಳನ್ನು ಸಹ ನಾವು ಅಡಗಿಸಿ ಆಳಬೇಕು. ಅಂದರೆ ಈ ಲೋಕದಲ್ಲಿ ಎಲ್ಲ ಕಾರ್ಯಗಳನ್ನು ಸಹ ತೀಕ್ಷ್ಣ ಬುದ್ಧಿಯಿಂದ ಮಾಡಬೇಕು. ಆಗ ಮಾತ್ರವೇ ಜೀವನದಲ್ಲಿ ಜಯವನ್ನು ಗಳಿಸಬಹುದು ಅಂತ ಹೇಳ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ದಯವಿಟ್ಟು ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.